ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ಸಾಟರ್ಡೆ, ಇವಾಗ ಲಾಗ್ ಶುರು ಮಾಡಿದ್ದೀನಿ. ಅಪ್ಪು ಸಿಗಾಕೋತು. ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೆ. ಇನ್ನೇನು ಮಾಲೆ ಅಮಾವಾಸ್ಯೆ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ. ಮಗಳು ಇದಲ್ಲಿ ಎಸ್ತಿದ್ಲು, ಸಿಕ್ತು, ಹಂಗೆ ಹಾಕ್ಕೊಂಡು ಬಂದೆ. ಲೈಟೆಲ್ಲ ವರ್ಕ್ ಆಗ್ತಾಯಿಲ್ಲ, ಬ್ಯಾಟ್ರಿ ಖಾಲಿಯಾಗಿದೆ ಅನಿಸುತ್ತೆ. ಓಕೆ ಬನ್ನಿ, ಲಾಗ್ ಶುರು ಮಾಡಿದ್ದೀನಿ. ಇವತ್ತಿನ ಲಾಗ್ ಹೇಗೋಗುತ್ತೆ ಏನು ಎತ್ತ ಅಂತ ನೋಡೋಣ. ಮಗಳಿಗೆ ಇವತ್ತು ರಜಾ, ಶನಿವಾರ. ಹೋದ ವಾರ ಇತ್ತು ಅಲ್ಲ, ಹೋದ ಸಾಟರ್ಡೆ ಇತ್ತು, ಕಂಪ್ಯೂಟರ್ ಅಲ್ಲ ಇದ್ದಿದ್ದು, ಕಂಪ್ಯೂಟರ್ ಎಕ್ಸಾಮ್ ಇತ್ತು. ಇವತ್ತು ಇಲ್ಲ, ರಜಾ ಕೊಟ್ಟಿದ್ದಾರೆ. ಇನ್ನು 2 ಡೇಸ್ ಇದೆ ಅವಳಿಗೆ ಎಕ್ಸಾಮು, ಆಮೇಲೆ ಮುಗೀತಾ ಇದೆ. ಆಮೇಲೆ ಹಬ್ಬಕ್ಕೆ ತಯಾರಿ ನಡೀತಾ ಇದೆ. ನಾಳೆ ಹಬ್ಬದ ಶಾಪಿಂಗು ಹೋಗ್ತಾ ಇದ್ದೀವಿ, ನೋಡೋಣ ನಾಳಿನ ಲಾಗು ಹೇಗೆ ಬರುತ್ತೆ. ಇವತ್ತಿನ ಲಾಗ್ ಸ್ಪೆಷಲ್ ಡೇ ಇದೆ ಖುಷಿದು ನಾಳೆ, ಅದು ಶಾಪಿಂಗು ಎಲ್ಲ ಇರುತ್ತೆ ನಾಳಿನ ಲಾಗಲ್ಲಿ.
ನಾಳೆ ನನಗೊಂದು ಸ್ಪೆಷಲ್ ಡೇ.
ಇವತ್ತಿನ ಲಾಗು ಹೇಗೋಗುತ್ತೆ? ಇವತ್ತೆಲ್ಲ ಕ್ಲೀನಿಂಗ್ ನಡೀತಿದೆ, ಕ್ಲೀನಿಂಗ್ ಲಾಗೇ ಇರುತ್ತೆ.
ಸಿಕ್ಕಾಕೊಂತು.
ಏನಕ್ಕೆ ಇವಾಗ ಕುತ್ಕೊಂಡು ಹುಣ್ಸೆಹಣ್ಣು ತಿಂತಾ ಇರೋದು ನೀನು?
ಸುಮ್ಮನೆ ಇಷ್ಟ ಆಯ್ತು.
ಹ್ಞೂ, ಹಳೆ Bigg Boss season 10 Bigg Boss ನೋಡಿಕೊಂಡು ಹುಣ್ಸೆಹಣ್ಣು ತಿನ್ಕೊಂಡು ಕೂತಿದ್ದಾಳೆ. ಈ ನಡುವೆ ಆಲೆ 3-4 ಡೇಸಿಂದ ಅಪ್ಪ ಮಗಳಿಬ್ಬರೂ ಹಳೇದು ಸೀಸನ್ 10 BIG BOSS ನೋಡಿಕೊಂಡು ಮಜಾ ಮಾಡ್ತಾಯಿದ್ದಾರೆ.
ಏನು ಮಾಡೋದು?
ಸೀಸನ್ 11 ಶುರು ಆಗ್ತಿದ್ದಾಗ ಸೀಸನ್ 10 BIG BOSS ನೋಡ್ತಾ ಇದ್ದಾರೆ. ಏಂತಿಗೆ ಹೌದು ಹುಚ್ಚಿಡ್ಸ್ಕೊಂಬಿಟ್ಟಾರೆ ಏನೋ ಗೊತ್ತಿಲ್ಲ. BIG BOSS BIG BOSS serial ನೋಡೋದು ಬಿಟ್ಬಿಟ್ಟಾರೆ ನಿಮ್ಮ ಮಮ್ಮಿ ಇವಾಗ. ಲಕ್ಷ್ಮೀ ಬಾರಮ್ಮ ಏನು ಇಂಟ್ರೆಸ್ಟಿಂದ ನೋಡು, ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ.
ಭಾಗ್ಯಲಕ್ಷ್ಮಿ.
ನಾನಂತೂ ನೋಡಲ್ಲ ಯಾವ ಬಿಗ್ ಇದನ್ನು ಸೀರಿಯಲ್ಗಳು, ಇಂಟ್ರೆಸ್ಟೇ ಇಲ್ಲ, ನೋಡೋದು ಇಲ್ಲ. ಅವರು ನೋಡ್ತಾ ಇದ್ದರು ಭಾಗ್ಯಲಕ್ಷ್ಮಿ ಸೀರಿಯಲ್ಲೇ ಬಿಟ್ಬಿಟ್ಟು ಇವಾಗ BIG BOSS ನೋಡ್ಕೊತ ಕೂತಿದ್ದಾರೆ.
ಅದೇನೋ ಇಂಟ್ರೆಸ್ಟು.
ಹ್ಞೂ ಹ್ಞೂ ಇನ್ನೇ ನಾಳೆಯಿಂದ ಶುರುವಲ್ಲ BIG BOSS, ನೋಡೋಣ ಯಾರೆಲ್ಲ ಬರ್ತಾರೆ ಈ ಸರ್ತಿ ಬಿಗ್ ಬಾಸಲ್ಲಿ ಅಂತ.
ಜಗಳ. 11. ಹ್ಯಾಪಿ ಬಾಸ್.
ಇವತ್ತಿನ ಲಾಗ್
ಅದೇನೋ ಇದಾಗ್ತಿದೆ ಅಂತೆ, heaven hell,
ಏನು
heaven hell divide ಅಂತ ಏನೋ.
ಈ ಸತಿ ಬಂದಿತ್ತಲ್ಲ ಸೀಸನ್ 10 ಮಾಡಿದ್ರಲ್ಲ ಆ ಥರನ.
Don't know, heaven hell ಆ ಥರ ಸಮಥಿಂಗ್ ಬರ್ತಿದೆ.
ಹ್ಞೂ ಎಲ್ಲರಿಗೂ ಕ್ಯೂರಿಯಾಸಿಟಿ ಇದೆ BIG BOSS ಈ ಸತಿ ಯಾರು ಬರ್ತಾರೆ, ಹೆಂಗಿರುತ್ತೆ ಅನ್ನೋದು. ನೋಡೋಣ, ವೆಯ್ಟ್ ಮಾಡ್ತಾ ಇರು, Watch.
Watch. Happy boss, bye bye.
ನಮ್ಮ ಮನೆಯಲ್ಲಿ ಪಿತೃಪಕ್ಷ ಪೂಜೆಗೆ ಪ್ರಿಪ್ರೇಷನ್ ನಡೀತಾ ಇದೆ. ನೀವೆಲ್ಲ ಹೇಗೆ ಮಾಡ್ತಾ ಇದ್ದೀರಾ ಪ್ರಿಪ್ರೇಷನ್ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಆಲೆ ಪಕ್ಷ ಆಗೋಗಿರುತ್ತೆ,
ಆಗಿ ಒಂದು ತಿಂಗಳಾಗಿ ಅದು
ಗೊತ್ತಿಲ್ಲ ಯಾವತ್ತು ಈ ವಿಡಿಯೋ ಬರುತ್ತೋ ಗೊತ್ತಿಲ್ಲ. ಒಟ್ಟಲ್ಲೇ ಅಂತೂ ಹಬ್ಬ ಅಂತೂ ಆಗಿರುತ್ತೆ, ಅದಷ್ಟೇ ಗೊತ್ತು. ಇಲ್ಲಾಂದರೆ ಇವಾಗಲೇ ಆಗ್ತೀನೋ ಏನೋ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ.
ನಮ್ಮಮ್ಮಗೆ ಮೂಡ್ ಬಂದಾಗ ನಮ್ಮಮ್ಮ ನಂಗೆ ಏನು ಹೇಳಿದ್ರು ಗೊತ್ತಾ?
ಹ್ಞೂ
ಹೇಳ್ಬೇಡ ಹೇಳ್ಬೇಡ ಬಿಡಿ, ವೀಡಿಯೋ ಮಾಡಲ್ಲ ನಾನು, ಮಾಡಲ್ಲ.
ಹೇಳಿ ಹೇಳಿ, ಏನು ಪರವಾಗಿಲ್ಲ.
ಅಂತಿದ್ರು, ಫುಲ್ ಕೋಪ.
ಹೌದು, ಡಿಸೈಡ್ ಮಾಡಿಬಿಟ್ಟಿದೆ ಬೇಡ ವಿಡಿಯೋ ಮಾಡೋದು, ಯಾಕೋ ಬೇಜಾರಾಯಿತು. ಆಮೇಲೆ ಯಾಕೆ ಇಷ್ಟು ಕಷ್ಟಪಟ್ಟು ವಿಡಿಯೋ ಚಾನಲ್ ಶುರು ಮಾಡಿದ್ದೀನಿ, ಅರ್ಧಂಬರ್ಧ ಮಾಡಿ ಬಿಡೋದು ಬೇಡ ಅಂತ ಮತ್ತೆ ನಿನ್ನೆಯಿಂದ, ನಿನ್ನೆ ಅಲ್ಲ ಮೊನ್ನೆಯಿಂದ ವಿಡಿಯೋ ಹಾಕ್ತಾಯಿದ್ದೀನಿ. ಇನ್ನು ಯಾವತ್ತು ಮೂಡ್ ಆಫ್ ಆಗುತ್ತೋ ಗೊತ್ತಿಲ್ಲ,
ನಮ್ಮಮ್ಮಗೆ ಒಂದ್ ದಿವಸ ಮಾಡ್ಬೇಕನ್ಸುತ್ತೆ, ಒಂದ್ ದಿವಸ ಅಯ್ಯೋ ಅನ್ಸುತ್ತೆ.
ಆ ಥರ ಅನಿಸುತ್ತೆ. ಏನು ಮಾಡೋಕ್ಕಾಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ.
ಬಾಯ್, ನಾನು ನೋಡ್ಬೇಕು.
ಅವಳು ಬೆಳಗ್ಗೆ ಎದ್ದಿದ ತಕ್ಷಣಕ್ಕೆ ಹಾಕೊಂಡು ಕೂತ್ಕೋತಾಳೆ. ಇವತ್ತು ಹಂಗೆ ಹಾಕೊಂಡು ಕೂತಿದ್ದೆ.
ಏನು ಬೆಳಗ್ಗೆ ಸ್ಕೂಲ್ ಇರಲ್ವಾ?
ಹಾಂ, ರಜೆ ಇದ್ದಾಗ.
ಅಯ್ಯೋ,
ನಿನ್ನೆನೋ ಮೊನ್ನೆ ಯಾವತ್ತು ಸ್ಕೂಲಿಂದ ಬರುವಾಗಲೇ ಹೇಳ್ತಾ ಇದ್ದಲ್ಲ, ಓ 2 ಡೇಸ್ ರಜಾ, ಇನ್ನು BIG BOSS ಫುಲ್ಲು ನೋಡ್ಬಿಡ್ತೀನಿ ಅಂತ. ಹಂಗೇನೆ ಎದ್ದಿದ ತಕ್ಷಣಕ್ಕೆ BIG BOSS ಹಾಕ್ಕೊಂಡು ಮೇಡಮ್ ಅವರು ಕೂತಿದ್ದಾರೆ.
ಫ್ಯಾಮಿಲಿ ಬರ್ತಾರಲ್ಲ ಅದು ನೋಡಿ.
ನೋಡು ಹುಣ್ಸೆಹಣ್ಣು, ಅಮ್ಮು ಹುಣ್ಸೆಹಣ್ಣು ತಿನ್ನಬೇಡ ಅಮ್ಮು. ಹುಳ್ಳುಳ್ಳಿ ಚೆನ್ನಾಗಿರುತ್ತೆ, ಆಮೇಲೆ ಅಷ್ಟೇ ಕಿತ್ಕೊಂಡ್ರೆ ಓಡಾಡಬೇಕಾಗುತ್ತೆ ಆಮೇಲೆ. ಓಕೆ, ಇನ್ನೇನು ಸಮಾಚಾರ ಖುಷಿಗೌಡ?
ಏನಿಲ್ಲ, ಬಾಯ್ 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 ಬಾಯ್. ನಾನು ನೋಡ್ಬೇಕವ.
ಇನ್ನು 2 ಡೇಸ್ ಇದೆ ಖುಷಿಗೆ, ಎಕ್ಸಾಮ್ ಮುಗೀತು.
2 ಡೇಸ್ ಅಲ್ಲ,
ನೋಡೋಣ ರಜಕ್ಕೆ ಎಲ್ಲೆಲ್ಲಿ ಹೋಗ್ತೀವಿ ಏನು ಅನ್ನೋದಿನ್ನು ಏನು ಪ್ಲ್ಯಾನಿಂಗ್ ಇಲ್ಲ.
ನಾನು ಎಷ್ಟು ಲಿಸ್ಟ್ ಮಾಡಿದ್ದೀನಿ ನಮ್ಮಮ್ಮ ಕರ್ಕೊಂಡೋಗ.
ಹೋದ ವರ್ಷ ಮೈಸೂರಿಗೆ ಹೋಗಿದ್ದು ಟ್ರಿಪ್ಗೆ, ದಸರಾ ರಜದಲ್ಲಿ ಹೋಗಿದ್ದು, ದಸರಾ ಟೈಮಲ್ಲೇ.
ಇವತ್ತು ಲೈಟಿಂಗ್ ಶೋ ಎಲ್ಲ ಮಾಡ್ತಾರೆ ಅಮ್ಮ ಮೈಸೂರಲ್ಲಿ, ಡ್ರೋನಿಂದ ಇದು ಮಾಡ್ತಾರೆ.
ಯಾವತ್ತು? ಹ್ಞೂ ಹ್ಞೂ ಏನು
ಸೇವ್ ಮಾಡ್ಕೊಂಡು ನಾನು ತೋರಿಸ್ತೀನಿ, ಕಟ್ ಮಾಡು. ಬಾಯ್ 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 ಬಾಯ್. ಎಲ್ಲಿದೆ ಅದು? ಬಾಯ್. ಅಮ್ಮ ಏನ್ ಮಾ, ಏನ್ ಮಾ.
ಎಲ್ಲೆಲ್ಗೋ ಹೋಗೋ ಪ್ಲ್ಯಾನ್ ಅಂತಿದೆ, ನೋಡೋಣ ಎಲ್ಲೆಲ್ಲಿ ಹೋಗ್ತೀವಿ ಏನು ಅನ್ನೋದು. Okay, bye bye.
Bye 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 bye.
Pitrupaksha ಪೂಜೆಗೆ ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ತಿಂಡಿ ಐಟಮ್ಸ್ ಎಲ್ಲ ಮಾಡಬೇಕಲ್ಲ, ಅದರಿಂದ ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ತಿಂಡಿ ಐಟಮ್ಸ್ ಮಾಡೋಣ ಅಂತ. ನಾವು ವರಮಹಾಲಕ್ಷ್ಮಿ ಹಬ್ಬ, ಗಣೇಶ ಹಬ್ಬ ಮಾಡ್ತೀವಲ್ವ, ಅದಕ್ಕಿಂತ ಚೆನ್ನಾಗಿ ಮಾಡಬೇಕು ಹೇಳಬೇಕು ಅಂದರೆ ಪಿತೃಪಕ್ಷ ಪೂಜೆನ. ಅವ್ರ ಆಶೀರ್ವಾದ ಇದ್ದರೆ ನಾವು ಚೆನ್ನಾಗಿರ್ತೀವಿ. ದೇವರ ಆಶೀರ್ವಾದ ಎಷ್ಟು ಮುಖ್ಯನೋ ಅದೇ ಥರ ಈ ಒಂದು ಪಿತೃಪಕ್ಷ ಅಂತ ಮಾಡ್ತೀವಲ್ವ, ಹಿರಿಯವರ ಪೂಜೆ, ಅವರ ಆಶೀರ್ವಾದನೂ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಆ ಒಂದು ಹಬ್ಬಗಳನ್ನ ಆಚರಿಸೋಕ್ಕಿಂತ ಚೆನ್ನಾಗಿ ಈ ಹಬ್ಬನ ಆಚರಿಸ್ಬೇಕು, ನಮಗೆ ಅವರ ಆಶೀರ್ವಾದ ಸಿಗಬೇಕು ಅಂತ ಅಂದರೆ. ಅದಕ್ಕೋಸ್ಕರ ನಾನು ಕೂಡ ಫಸ್ಟೆಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಆಮೇಲೆ ತಿಂಡಿ ಸಾಮಾನೆಲ್ಲ ಮಾಡೋಣ ಅಂದ್ಬಿಟ್ಟು ಇವತ್ತು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ಬಂದು ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ಮಾಡಿದ್ದೆ. ತಿಂಡಿ ಎಲ್ಲ ಆಯಿತು. ಈಗ ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋಣ ಅಂತ ತೊಳಿತಾ ಇದ್ದೀನಿ. ಸ್ವಲ್ಪ ಆಲ್ರೆಡಿ ತೊಳೆದಾಯಿತು.
ಅವೆಲ್ಲ ಜೋಡಿಸ್ಬೇಕು. ಅದರಿಂದ ಇಲ್ಲಿ ಎಲ್ಲ ಒರೆಸಿದ್ದೀನಿ, ಇಲ್ಲಿ ಜೋಡಿಸ್ಬಿಡೋಣ. ನೀರೆಲ್ಲ ಸೋರ್ಕೊತ್ತು ಎಲ್ಲ ಅವೆಲ್ಲ ಮೇಲೆ ಎತ್ತಿಡವು, ಅವೇನು ಯೂಸ್ ಮಾಡವಲ್ಲ. ನೀರೆಲ್ಲ ಸೋರ್ಕೊತ್ತು ಒರೆಸ್ಬಿಟ್ಟು ಒಂದು ಚಿಲ್ಕ ಕಟ್ಟಿಕ್ಬಿಡೋಣ ಅಂದ್ಬಿಟ್ಟು ಒಂದು ತೊಳಿತಾ ಇದ್ದೀನಿ. ನೋಡಿ, ಇವತ್ತಿನ ಅಪ್ಡೇಟ್ ಇಷ್ಟ ಆಗಿದೆ. ಇವತ್ತೆಲ್ಲ ಇದೇ ಕೆಲಸ ಇರುತ್ತೆ, ಇನ್ನೇನು ಮತ್ತೆ ಇನ್ಯಾವುದೇ ವಿಡಿಯೋದು ಇಲ್ಲ. ಆದ್ದರಿಂದ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆದಷ್ಟು ಪಿತೃಪಕ್ಷ ಆಚರಣೆ ಮಾಡಿ. ಯಾರೆಲ್ಲ ನಾವು ಆಚರಿಸ್ತಾ ಇಲ್ಲ ಸುಮಾರು ವರ್ಷದಿಂದ, ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ವಿಡಿಯೋಸ್ಗಳು ಈಗೆಲ್ಲ ಯೂಟ್ಯೂಬಲ್ಲಿ ಎಲ್ಲ ಥರ ವಿಡಿಯೋಸ್ ಸಿಗ್ತವೆ. ಅದೇ ಥರ ಪಿತೃಪಕ್ಷ ಈಗೆಲ್ಲ ಆಚರಿಸ್ಬೇಕು ಅನ್ನೋ ವಿಡಿಯೋ ಕೂಡ ಇರ್ತವೆ, ನೋಡಿ ಆಚರಿಸ್ರಿ. ಅವರು ತೋರಿಸ್ಕೊಟ್ಟಿದ್ದ ದಾರಿಲೇ ನಾವು ನಡೀತಾ ಇರೋದು. ನಾವಾಗಿ ನಾವೇನು ಹೊಸ್ದಾಗಿ ಕಲ್ತಿರ್ತೀವಿ, ಆದರೂ ಅವ್ರದ್ದೊಂದು ದಾರಿ ಅನ್ನೋದಿರುತ್ತಲ್ಲ, ಅವರೊಂದು ದಾರಿ ತೋರಿಸಿರ್ತಾರೆ, ಆ ದಾರೀಲಿ ನಡ್ಕೊಂಡು ನಡೀತಾ ಹೋಗ್ತಾ ಇರ್ತೀವಿ. ಅವ್ರನ್ನ ವರ್ಷಕ್ಕಾದರೂ ಒಂದು ಸತಿ ನೆನಪಿಸ್ಕೋಬೇಕು ಅಲ್ವಾ? ಅದೇ ಥರ ಪಿತೃಪಕ್ಷ ಬರ್ತಾಯಿದೆ, ನಾವು ಕೂಡ ಆಚರಿಸೋಣ ಪಿತೃಪಕ್ಷನ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಒಂದು ಸ್ಪೆಷಲ್ ವಿಡಿಯೋ ಬರುತ್ತೆ, ವೆಯ್ಟ್ ಮಾಡಿ. ಅದಕ್ಕೋಸ್ಕರ ಈ ವಿಡಿಯೋನ ಇವತ್ತೇ ನಾನು ಅಪ್ಲೋಡ್ ಮಾಡ್ತೀನಿ. ಇನ್ನೇನು ಹಬ್ಬ ಆಗೋಗುತ್ತೆ, ಹಬ್ಬ ಆದಮೇಲೆ ಅಪ್ಲೋಡ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಇವತ್ತೇ ಈ ವಿಡಿಯೋ ಬರುತ್ತೆ, ಮಧ್ಯಾಹ್ನ ಒಳಗಡೆ ನಾನು ಅಪ್ಲೋಡ್ ಮಾಡ್ತೀನಿ. ಯಾರು ಪಿತೃಪಕ್ಷ ಆಚರಣೆ ಮಾಡ್ತಿಲ್ಲ ಮಾಡಿ. ಹಿರಿಯರ ಆಶೀರ್ವಾದ ನಂಗೆ ಬೇಕು ಅಂದರೆ ಪಿತೃಪಕ್ಷ ಆಚರಿಸೋದು ಒಳ್ಳೆಯದು ಅಂತಲೇ ಹೇಳ್ತೀನಿ. ಇನ್ನು ಕೆಲವರು ಹೇಳ್ತಾರೆ ವರ್ಷದೊಳಗಡೆ ಮೂರೆಡೆ ಎರಡೆಡೆ ಇಡಬಾರ್ದು ಅಂತ. ಅದೆಲ್ಲ ನಮ್ಮ ಒಂದು ಇದು ಅಂತಲೇ ಹೇಳ್ಬೋದು. ಏನು ನಮ್ಮ ಪದ್ಧತಿಗಳು ನಾವು ರೂಢಿಸ್ಕೊಂಡಿರೋವೆಲ್ಲ ಏನಿಲ್ಲ. ಈ ಒಂದು ಪಿತೃಪಕ್ಷದಲ್ಲಿ ಎಷ್ಟೇ ಎಡೆ ಇಟ್ಕೊಂಬಂದಿದ್ರು ಪಿತೃಪಕ್ಷ ಬಂದ ಪಿತೃಪಕ್ಷ ಮಾಲೆ ಅಮಾವಾಸ್ಯೆ ಬರುತ್ತಲ್ಲ, ಆ ಟೈಮಲ್ಲಿ ಆಚರಿಸಲೇಬೇಕು. ಅದೇ ಥರ ನಾವು ಮಾಡೋಂಗಿಲ್ಲ ಅಂತ ಇದ್ರು. ಆದರೆ ಹಸ್ಬೆಂಡ್ ಆಗಿ ಎಲ್ಲ ಒಪ್ಪೋದಿಲ್ಲ ಅವರು. ದಿನ ಕೂಡ ಅವ್ರ ಅಪ್ಪ ಅಮ್ಮನ ನೆನೆಸ್ಕೊಳ್ದಲ್ಲೇ ಅವ್ರು ಹೊರಗಡೆ ಹೋಗೋದಿಲ್ಲ. ಆದರೆ ಆ ಹಬ್ಬ ಮಾತ್ರ ಬಿಡೋದಿಲ್ಲ. ಈ ವರ್ಷ ನಾವು ಕೂಡ ಆಚರಿಸ್ತಾ ಇದ್ದೀವಿ. ಆದರೆ ಎಲ್ಲ ಆಚರಿಸ್ತಾ ಇದ್ದೀವಿ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ನಾನು ಕೂಡ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ನಾಳೆಯಿಂದ ತಿಂಡಿ ಐಟಮ್ಸ್ ಮಾಡೋದಕ್ಕೆ ಶುರು ಮಾಡ್ಕೊಂಡು, ನಾಳೆ ಆಗೋದಿಲ್ಲ, ನಾಳೆ ಸ್ವಲ್ಪ ಒಂದು ಇಂಟ್ರೆಸ್ಟಿಂಗ್ ಆದಂಥ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಅದೊಂದು. ಮತ್ತು ಶಾಪಿಂಗು, ಪಿತೃಪಕ್ಷದ ಶಾಪಿಂಗು ಎಲ್ಲ ಇರುತ್ತೆ. ಆದರೆ ಸೋಮವಾರ ಒಂದಿನ ನಾನು ತಿಂಡಿ ಸಾಮಾನು ಮಾಡ್ಕೋಬೇಕು. ಇನ್ನೇನು ಆಮೇಲೆ ಹಬ್ಬದ ಕೆಲಸ ಆ ಥರ ಎಲ್ಲ ಇರುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅನ್ಸಬ್ಸ್ಕ್ರೈಬ್ ಆಗಿರೋರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್ ಬಾಯ್.